ಪ್ರಹ್ಲಾದ್ ಜೋಶಿ ಅವರು ಗೆಲ್ಬೇಕು. ಸೊ ಯಾಕೆ ಅಂತ ಹೇಳ್ತಾ ಇದೀವಿ ನೋಡಿ. ಈಗ ಸದ್ಯ ಅವರು ಕೇಂದ್ರ ಸಂಸದೀಯ ವ್ಯವಹಾರ ಮತ್ತು ಗಣಿ ಕಲ್ಲಿದ್ದಲು ಸಚಿವರಾಗಿದ್ದಾರೆ. ಈ ಬಾರಿ ಗೆದ್ದಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು 4 ಬಾರಿ ಧಾರವಾಡದಿಂದ ಗೆದ್ದಿದ್ದಾರೆ. ಅವರು ಸತತವಾಗಿರ್ತಕ್ಕಂಥ ಗೆಲುವು 4 ಬಾರಿ, 2004, 2009, 2014, 2019 ಕಂಟಿನ್ಯೂಯಸ್ ಆಗಿ 4 ಬಾರಿ ಪ್ರಹ್ಲಾದ್ ಜೋಶಿ ಅವರು ವಿನ್ ಆಗಿದ್ದಾರೆ. 2019ರಲ್ಲಿ 1 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಜೋಶಿ ಅವರು ಗೆದ್ದಿದ್ರು. ಇದು ಕರ್ನಾಟಕದಲ್ಲಿ ದಾಖಲೆ, ಕರ್ನಾಟಕದಲ್ಲಿ ದಾಖಲೆ ಇದು. 1 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಆ ಅಂತರದಿಂದ 2019ರಲ್ಲಿ, I mean 2019 last election ಅಲ್ಲಿ ಅವರು ಗೆದ್ದಿದ್ರು. ಧಾರವಾಡ ಕ್ಷೇತ್ರವನ್ನ ಮಾದರಿ ಮಾಡೋದಿಕ್ಕೆ ಹತ್ತಾರು ಅಭಿವೃದ್ಧಿ ಕಾರ್ಯಗಳನ್ನ ಅವರು ಕೈಗೊಂಡಿದ್ದಾರೆ. ಹೀಗಾಗಿ ಮತ್ತೆ ಗೆಲ್ಬೇಕು ಅಂತ ನಾವು ಹೇಳ್ತಾ ಇದೀವಿ ಪ್ರಹ್ಲಾದ್ ಜೋಶಿ ಅವರು. ರಾಜ್ಯದಲ್ಲಿ ಗೆಲ್ಲಲೇಬೇಕಾಗಿರುವಂತ ನಂಬರ್ 1 ಸಂಸದ ಪ್ರಹ್ಲಾದ್ ಜೋಶಿ ಅವರು. ಸೊ ಪ್ರಹ್ಲಾದ್ ಜೋಶಿ ಅವರ 10 ಸಾಧನೆಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಸಾಕಷ್ಟು ಇದಾವೆ ಅವ್ರು ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಮೇನ್ ಮೇನ್ ಪಾಯಿಂಟ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. 10 ಸಾಧನೆಗಳು ಯಾಕೆ ಪ್ರಹ್ಲಾದ್ ಜೋಶಿ ಅವರು ಗೆಲ್ಬೇಕು ನೋಡಿ. ಧಾರವಾಡಕ್ಕೆ IIT, IIIT ತಂದಿದ್ದೆ ಪ್ರಹ್ಲಾದ್ ಜೋಶಿ ಅವರು. ತಮ್ಮ ಸ್ವಕ್ಷೇತ್ರ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ IIT, IIIT ತಂದಿದ್ದೆ ಪ್ರಹ್ಲಾದ್ ಜೋಶಿ ಅವರು. ಒಬ್ಬ ಸಂಸದನಾಗಿ, ಆ ಕ್ಷೇತ್ರದ ಸಂಸದನಾಗಿ ಅವ್ರು ಮಾಡಿರುವಂತ ಒಂದು ಮಹೋನ್ನತವಾಗಿರ್ತಕ್ಕಂಥ ಕಾರ್ಯ ಇದು. ಏಷ್ಯಾದಲ್ಲೇ ಅತಿ ದೊಡ್ಡ ರೈಲ್ವೆ ಪ್ಲಾಟ್ಫಾರ್ಮ್ ಅನ್ನ ಅಭಿವೃದ್ಧಿಗೊಳಿಸಿದ್ದಾರೆ. ಏಷ್ಯಾದಲ್ಲೇ ನರೇಂದ್ರ ಮೋದಿ ಅವರ ಜೊತೆಗೆ ಸದಾ ಕಾಲ ಅವರು ಇರ್ತಾರೆ ಪ್ರಹ್ಲಾದ್ ಜೋಶಿ ಅವರು. ಸೊ ರಾಜ್ಯಕ್ಕೆ ಏನಾದ್ರೂ ಬರಬೇಕಾಗಿರುವಂಥದ್ದು ಅಥವಾ ರಾಜ್ಯದ ಒಂದಷ್ಟು ಅನುದಾನಗಳು, ಪರಿಹಾರಗಳು ಇದೆಲ್ಲವೂ ಸಹ ಬಹಳ ಕ್ವಿಕ್ ಆಗಿ ಅವ್ರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕಮ್ಯುನಿಕೇಟ್ ಮಾಡೋದಕ್ಕೆ ಪ್ರಹ್ಲಾದ್ ಜೋಶಿ ಅವರು ತುಂಬಾ ಸಲ ಆ ನಿಟ್ಟಿನಲ್ಲಿ ಅವರು ಕಾರ್ಯನಿರ್ವಹಿಸಿದ್ದಾರೆ. ಸೊ ಹಾಗಾಗಿ ಪ್ರಹ್ಲಾದ್ ಜೋಶಿ ಅವರು ಮತ್ತೆ ಗೆಲ್ಬೇಕು ಅನ್ನುವ ಅಭಿಪ್ರಾಯ ಕ್ಷೇತ್ರದಲ್ಲಿ ವ್ಯಕ್ತವಾಗ್ತಾ ಇದೆ. ನಮೋ ಸಂಪುಟದಲ್ಲಿ ಪ್ರಭಾವಿ ಮಂತ್ರಿಯಾಗಿದ್ದಾರೆ ಅವರು. ನಮೋ ಸಂಪುಟದಲ್ಲಿ ಪ್ರಭಾವಿ ಮಂತ್ರಿಗಳು, ಪಾರ್ಲಿಮೆಂಟರಿ ಅಫೇರ್ಸ್ ಮತ್ತು ಕೋಲ್ ಅಂಡ್ ಮೈನ್ಸ್, ಸೊ ಎರಡು ಇಲಾಖೆಯನ್ನ ನಿಭಾಯಿಸ್ತಾ ಇದ್ದಾರೆ ಸದ್ಯ ಪ್ರಹ್ಲಾದ್ ಜೋಶಿ ಅವರು. ಮತ್ತು ನಮೋ ಅವರ ಎಡಬಲದಲ್ಲೇ ಯಾವಾಗ್ಲೂ ಇರ್ತಾರೆ, ಯಾವಾಗ್ಲೂ ಇರುವಂಥದ್ದು ಅವ್ರ ಜೊತೆಗೆ ಇರುವಂತಹ ಹಿನ್ನೆಲೆಯಲ್ಲಿ ಎಲ್ಲ ಒಂದು ಕಡೆ ರಾಜ್ಯದ ಎಲ್ಲಾ ಸಮಸ್ಯೆಗಳು, ಜ್ವಲಂತ ಸಮಸ್ಯೆಗಳನ್ನ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮುಟ್ಟಿಸುವ ಕಾರ್ಯವನ್ನ ಮಾಡ್ತಾರೆ ಅಂತ. ಮತ್ತೊಂದು ವಿಚಾರ ಏನಂದ್ರೆ, ಪ್ರಧಾನಿ ನರೇಂದ್ರ ಮೋದಿ ಅವರು ನಮ್ಮ ರಾಜ್ಯಕ್ಕೆ ಬರುವಂತ ಟೈಮ್ನಲ್ಲಿ, ಬಂದಂತ ಟೈಮ್ನಲ್ಲಿ ಅವರು ಪ್ರಧಾನಿಗಳು ನಮ್ಮ ಜನರ ನಾಡಿ ಮಿಡಿತದ ಜೊತೆಗೆ ಹೆಜ್ಜೆ ಹಾಕುವ ಪ್ರಯತ್ನವನ್ನ ಮಾಡ್ತಾರೆ. ಕನ್ನಡದಲ್ಲಿ ಮಾತನಾಡೋದು ಮತ್ತು ನಮ್ಮ ಕನ್ನಡದ ನಾಡು ನುಡಿ ಸಂಸ್ಕೃತಿಯನ್ನ ಹೊಗಳುವಂಥದ್ದು. ಸೊ ಇದೆಲ್ಲವೂ ಯಾವ ರೀತಿಗೆ ಸಾಧ್ಯ ಆಗುತ್ತೆ ಅಂದ್ರೆ, ಇಲ್ಲಿರ್ತಕ್ಕಂಥ ಸಂಸದರು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಈ ಎಲ್ಲಾ ವಿಚಾರಧಾರೆಗಳನ್ನ ಶೇರ್ ಮಾಡಿದಂಥ ಟೈಮ್ನಲ್ಲಿ. ಸೊ ಅದೇ ರೀತಿಯಾಗಿ ಈಗ ಪ್ರಹ್ಲಾದ್ ಜೋಶಿ ಅವರು ಸಹ ಸಮರ್ಪಕವಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ.
ಪ್ರಹ್ಲಾದ್ ಜೋಶಿ ಅವರಿಗೆ ಎದಕ್ಕೆ ಓಟ್ ಹಾಕ್ತೀವಿ ಅನ್ನೋಕ್ಕಿಂತ ಮೋದಿ ಸರ್ಕಾರದಲ್ಲಿ ಆದಂತಹ ಅಭಿವೃದ್ಧಿಗಳು, ಈ ಕೇಂದ್ರ ಸರ್ಕಾರದಿಂದ ಸ್ವನಿಧಿ ಅಂತಂದು ನಮ್ಮ ಮಾರ್ಕೆಟ್ನಲ್ಲಿ ಎಲ್ಲ ಪ್ರತಿಯೊಬ್ಬರೂ ಸ್ವನಿಧಿಯಲ್ಲಿ ಲೋನ್ ತಗೊಂಡಿದ್ದಾರೆ. ಲೋನ್ ತಗೊಂಡು ನಮ್ಗೆ ಬಹಳ ಉಪಯುಕ್ತ ಆಗೈತಿ. ಆಮೇಲೆ ಮಾರ್ಕೆಟ್ ಸ್ಮಾರ್ಟ್ ಸಿಟಿ ಅಂಡರ್ ಒಳಗೆ ಎಲ್ಲ ಕಡೆ ಮಾರ್ಕೆಟ್ ಡೆವಲಪ್ಮೆಂಟ್ ಆಗಿದೆ. ಆಮೇಲೆ ರೋಡ್ಸ್ ಆಯ್ತು, ಏರ್ಪೋರ್ಟ್, ಆಮೇಲೆ ರೈಲ್ವೆ ಸ್ಟೇಷನ್, ವಿಶ್ವದ ಅತಿ ದೊಡ್ಡ ಪ್ಲಾಟ್ಫಾರ್ಮ್ ಆಗಿರೋದು ನಮ್ಮ ಹುಬ್ಬಳ್ಳಿಯಲ್ಲಿ. ಸೊ ಇದು ಮೊದ್ಲೆಲ್ಲ ನಾವು ಯೋಚನೆ ಮಾಡ್ತಿದ್ವಿ, ನಮ್ದು ದೇಶ ಎದ್ರೊಳಗೈತಿ ಎದ್ರೊಳಗೈತಿ. ಇವಾಗ ನಮಗೂ ಹೆಮ್ಮೆ ಆಗ್ತದೆ, ವಿಶ್ವದ ಅತಿ ದೊಡ್ಡ ಪ್ಲಾಟ್ಫಾರ್ಮ್ ಸಿಕ್ಕಿದ, ಆಮೇಲೆ ಡೆವಲಪ್ಮೆಂಟ್ ಆಗತೈತಿ, ಆಮೇಲೆ ಏರ್ಪೋರ್ಟ್, IIT, IIIT, ಆಮೇಲೆ ಖೇಲೋ ಇಂಡಿಯಾ ಅಡಿಯಲ್ಲಿ ಗೋಕುಲ್ ರೋಡ್ ಒಳಗ ಒಂದು ಸ್ಟೇಡಿಯಂ ಆಗಾಕತ್ತೈತಿ. ಆಮೇಲೆ ನಮ್ಮ ಕ್ಷೇತ್ರದೊಳಗ ಅತಿ ಹೆಚ್ಚು ಆವಾಸ್ ಯೋಜನೆ ಅಡಿಯಲ್ಲಿ ಮನೆಗಳು ಸಿಕ್ಕಿದಾವ. ಹೀಗಾಗಿ ನಾವು ಮೋದಿ ಸರ್ಕಾರಕ್ಕೆ ಬೆಂಬಲ ಕೊಡ್ತೀವಿ. ಆಮೇಲೆ ಗರೀಬ ಏನ್ ಕಲ್ಯಾಣ ಆಗ್ಬೇಕಂತಂದ್ರ ಮೋದಿ ಸರ್ಕಾರ ಮಾತ್ರ ಬಂದ್ರನ ಇದು ಅಭಿವೃದ್ಧಿ ಕಾಣ್ತದ. ನಾವ್ ಹೀಗಾಗಿ ಮೋದಿ ಅವರಿಗೆ ಓಟ್ ಹಾಕೋದ್ರಿ.
ಇಲ್ಲೆಲ್ಲ ಜೋಶಿ ಅವ್ರು ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರ ಜೊತೆಗೆ ಬೆಲ್ಲದವರು ಅದಾರ, ಬೆಲ್ಲದವರು ಅವ್ರು ಕೂಡ್ಕೊಂಡು ಒಳ್ಳೆ ರಸ್ತೆ ಮಾಡಿದಾರೆ, ಎಲ್ಲ ಮಾರ್ಕೆಟ್ ಎಲ್ಲ ಇಂಪ್ರೂವ್ ಮಾಡಿದಾರೆ ಎಲ್ಲ ಕಡೆಯಿಂದ. ಈಗ ನಮ್ಮ ಹೋಟ್ ಏನಂದ್ರೆ ಪ್ರಹ್ಲಾದ್ ಜೋಶಿ ಅವ್ರಿಗೆ ಹಿಂದೂ ಅವ್ರದ ಮಾಡೀವಿ, ಇನ್ನು ಮುಂದೆ ಅವ್ರದ ಜೋಶಿ ಅವ್ರಿಗೆ ಹಾಕ್ಬೇಕಂತ ವಿಚಾರ ಮಾಡೀವಿ. ಜೋಶಿ ಅವ್ರು ಬಿಟ್ಟು ನಾವು ಯಾರಿಗೂ ಹಾಕೋದೂ ಇಲ್ಲ. ಯಾಕಂದ್ರೆ ಒಳ್ಳೆ ಕೆಲಸಗಾರ ಮನುಷ್ಯರನ್ನ ಬಿಟ್ಟು ಬೇರೆದವ್ರಿಗೆ ಹಾಕಿ ಏನು ಮಾಡೋದ್ರಿ? ಅದಕ್ಕೆ ನಾವು ಜೋಶಿ ಅವ್ರನ್ನ ಆಯ್ಕೆ ಮಾಡೀವಿ.
ಪ್ರಹ್ಲಾದ್ ಜೋಶಿಗೆ ಬಿಟ್ರೆ ಅರವಿಂದ್ ಬೆಲ್ಲದಾಗ ಬೇರೆ ಯಾರಿಗೂ ಹಾಕೋದಿಲ್ಲ. ಯಾಕಂದ್ರೆ ಎಲ್ಲ ಚಲೋ ಮಾಡ್ರಲ್ಲ. ಮಾರ್ಕೆಟ್ ನೋಡಕ್ ಒಂದಕ್ಕೆ ಹಿಂಗಿತ್ತಿದೆ, ಇಲ್ಲೊಂದು ನಾಯಿನೂ ಬರ್ತಿರ್ಕಿಲ್ಲ ಮಾರ್ಕೆಟಿಗೆ. ಈಗ ಲೈಟ್ ಎಲ್ಲಿ ಬೇಕಲ್ಲ ನೋಡ್ರಿ, ಒಂದೇನೂ ಆಗುದಿಲ್ಲ. ನಾವು ಪ್ರಹ್ಲಾದ್ ಜೋಶಿಗೆ ಹಾಕ್ತಿಲ್ಲ, ಅರವಿಂದ್ ಬೆಲ್ಲದಿಗೆ ಹಾಕ್ತೀನಿ, ಫಿಕ್ಸ್. ಮತ್ತು ಅದ್ರಾಗೇನು.
ಅಭಿವೃದ್ಧಿ ಕಡೆ ಗಮನ ಕೊಟ್ಟುಕೊಂಡ ನಮ್ಮ ಹುಬ್ಳಿ ಧಾರವಾಡ ಇದು ಜಿಲ್ಲಾಕಿನೈತಲ್ರಿ, ಹೆಚ್ಚಿನ ಒಂದು ಆದ್ಯತೆ ಕೊಟ್ಟಾರ. ಜೋಶಿಯವರು ವರ್ಕ್ ಮಾಡ್ಸ್ಯಾರ. ಯಾಕಂದ್ರೆ ಅವರು ಕೆಲಸ ಮಾಡಿದ್ದನ್ನು ನೋಡಿ ನಾವೇನೈತಲ್ಲ ಅವ್ರಿಗೆ ಬೆಂಬಲ ಕೊಡುವ ಅಂತ ಕೊಟ್ಕೊಂಡ್ರೆ ಬಂದೇವಿ, ಮುಂದಾದ್ರು ಕೊಡ್ಬೇಕನ್ನೋ ವಿಚಾರ ಐತ್ರಿ. ಈಗ ನಿಮ್ಗೆ ಇಲ್ಲೇ ನಾವು ಮಾರ್ಕೆಟ್ ನೋಡಿದ್ರೆ ಕಾಣ್ತೈತಲ್ಲ, ಯಾಕಂದ್ರೆ ಬೆಲ್ಲದವರು ಮತ್ತು ಜೋಶಿಯವರು ಕುಡ್ಕೊಂಡು ಒಂದು ಅಭಿವೃದ್ಧಿ ಕಾರ್ಯ ಮಾಡ್ಯಾರ. ಆಮೇಲೆ ನವನಾರ್ದಾಗ ಮಾಡ್ಯಾರಿ ನೋಡ್ರಿ. ಅಷ್ಟು ಅನೇಕ ಈಗ ಏನು ಮಾಡ್ಯಾರ ಅನ್ನೋದಕ್ಕಿಂತ ಆಗಿದ್ದನ್ನೆಲ್ಲ ಕಾಣ್ತೈತಲ್ಲ ಕಣ್ಣ ನೋಡ್ಬೋದು. ಜೋಶಿಯವ್ರಿಗೆ ಆಯ್ಕೆ ಮಾಡ್ಬೇಕಂತ ನಮ್ಮ ಅಭಿಪ್ರಾಯ ಐತಿ.
ನಮ್ಮ ಏರಿಯಾದೊಳಗೆ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಮತ್ತು ಅರವಿಂದ್ ಬೆಲ್ಲದ್ ಸಾಹೇಬರು ಇಲ್ಲಿ ಬಡಬಗ್ಗರಿಗೆ ಆಶ್ರಯ ಯೋಜನೆ ಅಡಿಯಲ್ಲಿ ಮನಿ ಕೊಟ್ಟಿದ್ದಾರೆ. ಆಮೇಲೆ ಮಾರ್ಕೆಟ್ ಒಳ್ಳೆ ಸುಧಾರಣೆ ಅತ್ತ ಮಾಡಿದಾರ. ಅಲ್ಲದೆ ಎಲ್ಲ ಸಮಾಜದವ್ರಿಗೂ ತಾರತಮ್ಯವಿಲ್ಲದೆ ಎಲ್ಲ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಈ ಪ್ರತಿ ವರ್ಷ ಪ್ರತಿ ಎಲೆಕ್ಷನ್ನಾಗೂ ಅವ್ರದೇ ವಿಜಯ ಆಗ್ತದೆ ಅಂತ ಹೇಳಿ ಈ ಸಂದರ್ಭದೊಳಗೆ ನಾನು ಮಾತು ನಾವು ಗೆಲ್ಲಿಸ್ತಿರ್ತೀವಿ ಅಂತ ಹೇಳಿ ಮಾತು ಕೊಡೋದಲ್ದ ಪಕ್ಕ 100ಕ್ಕೆ 100 ಜೋಶಿ ಸಾಹೇಬ್ರಂತ ವರ್ಕರ್ ನಮ್ಮಲ್ಲಿ ಇಲ್ಲ. ಹುಬ್ಳಿ ಧಾರವಾಡದೊಳಗೆ ಹೆಚ್ಚಾನೆಚ್ಚು ಯಾರೂ ಇಲ್ಲ. ಕೆಲಸ ಮಾಡೋಂಥವ್ರನ್ನ ಆರಿಸ್ತರೋದು ನಮ್ಮದ ಕರ್ತವ್ಯನೇ ಐತಿ.